ಮುನ್ನೂರು ಗ್ರಾಮಡೊಂಜಿ ಕಾರ್ಯಕ್ರಮವನ್ನ ನವೆಂಬರ್ ಇಪ್ಪತ್ನಾಲ್ಕರಂದು ಭಾನುವಾರ ಕುತ್ತಾರ್ನ ದೆಪ್ಪಲಿಮಾರ್ ಗದ್ದೆಯಲ್ಲಿ ಆಯೋಜಿಸಲಾಗಿದೆ ಎಂದು ಮುನ್ನೂರು ಗ್ರಾಮಡೊಂಜಿ ಗೌಜಿ ಸ್ವಾಗತ ಸಮಿತಿ ಇದರ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜೀವನ್ ರಾಜ್ ಕುತ್ತಾರು ತಿಳಿಸಿದ್ದಾರೆ. ಇವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸೌಹಾರ್ದ ಕಲಾವಿದರು ಕುತ್ತಾರ್, ಶ್ರೀ ಜೈ ಹನುಮಾನ್ ಕ್ರೀಡಾ ಮಂಡಳಿ ಕುತ್ತಾರ್, ಮುನ್ನೂರು ಯುವಕ ಮಂಡಲ ಮುನ್ನೂರು ಕುತ್ತಾರ್, ಶ್ರೀ ಜೈ ವೀರಾಂಜನೇಯ ವ್ಯಾಯಾಮ ಶಾಲೆ ಕುತ್ತಾರ್ ಈ ನಾಲ್ಕು ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಗೌರವಾಧ್ಯಕ್ಷರಾದ ಬಿ ವಿವೇಕ್ ಶೆಟ್ಟಿ ಬೊಳ್ಳೆಗುತ್ತು ಉದ್ಘಾಟಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನ ನೀಡಿದರು.
ಯುವ ಸಮುದಾಯಕ್ಕೆ, ಯುವ ತಲೆಮಾರಿಗೆ ಕೃಷಿ ಜೀವನ ಪದ್ಧತಿ, ಕೃಷಿ ಸಂಸ್ಕೃತಿಯನ್ನ ಮತ್ತು ಗ್ರಾಮೀಣ ಜನರ ಬದುಕಿನ ಬದುಕನ್ನ ಪರಿಚಯಿಸುವ ಮತ್ತು ಅವರ ಜೀವನ ಪದ್ಧತಿಯನ್ನ ಪರಿಚಯಿಸುವ ಉದ್ದೇಶದಿಂದಾಗಿ ಈ ಮುನ್ನೂರು ಗ್ರಾಮಡೊಂಜಿ ಗೌಜಿ ಕಳೆದ ಮೂರು ಅವಧಿಯಲ್ಲಿ ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು ಈ ಮೂರು ಅವಧಿಯಲ್ಲಿ ಬಹಳ ಯಶಸ್ವಿಯಾಗಿ ಈ ಗ್ರಾಮಡೊಂಜಿ ಗೌಜಿ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೇವೆ. ಇದು ನಾಲ್ಕನೇ ಅವಧಿಯ ಕಾರ್ಯಕ್ರಮ. ಈ ಮೂರು ಅವಧಿಯಂತೆ ಇಡೀ ಜಿಲ್ಲೆಯ ಜನ ಜನತೆಯ ಮೆಚ್ಚುಗೆಯನ್ನ ಗಳಿಸಿದಾಗೆ ಹೊಸತನವನ್ನ ಕೊಡುವ ಉದ್ದೇಶದಿಂದಾಗಿ ಮತ್ತು ಹೊಸ ಈ ಹಳೆ ಸಂಸ್ಕೃತಿಯನ್ನ ಹೊಸ ಜನರಿಗೆ ಪರಿಚಯಿಸುವ ಮೂಲಕ ವಿಶಿಷ್ಟವಾಗಿ ಜನಾಭಿ ಜನಮನ್ನಣೆಯನ್ನ ಪಡೆದಿರುವಂಥದ್ದು. ಈ ನಿಟ್ಟಿನಲ್ಲಿ ಈ ಅವಧಿಯಲ್ಲಿಯೂ ಕೂಡ ನಾವು ಇದೇ ರೀತಿಯಾದಂಥ ಒಂದು ವಿಭಿನ್ನತೆಯ ಕಾರ್ಯಕ್ರಮವನ್ನ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಹಲವಾರು ಕೆಸರಿನಲ್ಲಿ ಆಡುವ ಕ್ರೀಡೆಗಳು, ಅದರಲ್ಲಿ ಬಹಳ ಮುಖ್ಯವಾಗಿ ಕೆಸರು ಗದ್ದೆ ಓಟ, ಮತ್ತೆ ಕೆಸರಿನಲ್ಲಿ ಹಗ್ಗಜಗ್ಗಾಟ, ಈ ರೀತಿಯಾದ ವಿವಿಧ ಆಟಗಳನ್ನ ಆಡುವ ಜೊತೆಗೇನೆ ಬಹಳ ಮುಖ್ಯವಾಗಿ ಹಿಂದಿನ ಕಾಲದಲ್ಲಿ ಕೃಷಿ ಪದ್ಧತಿಯ ಕೃಷಿ ಕೆಲಸದಲ್ಲಿ ತೊಡಗಿರುವಂತ ಈ ಮುಡಿ ಕಟ್ಟುವುದು, ಬೈಹುಲ್ಲಿನ ಹಗ್ಗ ರಚನೆ, ಈ ಚಟುವಟಿಕೆಗಳನ್ನ ಸ್ಪರ್ಧೆಯ ಮೂಲಕ ಈ ಜನರಿಗೆ ಪರಿಚಯ ಮಾಡುವಂಥದ್ದು.